ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ತುಂಬ ವೈರಲ್ ಆಗಿರುವಂಥ ಖುಷ್ಬೂ ಅವರ ಫೇಸ್ ಆಯಿಲ್ನ ಮನೇಲಿ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದು ಹೇಳ್ತಾ ಇದ್ದೀನಿ ನೋಡಿ. ಹಾಗೆಯೇ ಈ ಆಯಿಲ್ ತುಂಬ ವೈರಲ್ ಆಗಿರೋದ್ರಿಂದ ಎಲ್ಲರೂ ಮಾಡ್ತಿದ್ರು. ನಾನು ಒಂದು ಸಲ ಟ್ರೈ ಮಾಡೋಣ ಅಂತ ಮನೇಲಿ ಟ್ರೈ ಮಾಡಿದೆ. ನಿಜವಾಗ್ಲೂ ಇದ್ರದ್ದು ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ. ಫಸ್ಟಿಗೆ ನಾನು ಈ ಆಯಿಲ್ನ ಮಾಡೋಕ್ಕೆ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಒಂದು ಇನ್ನೂರು ಎಮ್ ಎಲ್ನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ನಾನು ಇಲ್ಲಿ ಕೋ ಕ್ಯಾರೆಟ್ ಮತ್ತು ಬೀಟ್ರೂಟ್ನ ಎರಡು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಸೇಮ್ ಕ್ವಾಂಟಿಟಿಲೇ ತೊಗೊಂಡಿದ್ದೀನಿ. ಬೀಟ್ರೂಟ್ ಮತ್ತು ಕ್ಯಾರೆಟ್ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ನಾವು ಈ ಎಣ್ಣೆ ಪ್ರಿಪೇರ್ ಮಾಡಬೇಕಾದ್ರೆ ನಾವು ಕಮ್ಮಿ ಉರಿ ಇಟ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡೇ ಈ ಎಣ್ಣೆ ಪ್ರಿಪೇರ್ ಮಾಡ್ಕೋಬೇಕು. ಈ ಎಣ್ಣೆ ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ಎಣ್ಣೆ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಜಾಸ್ತಿ ಟೈಮ್ ಏನು ತೊಗೊಳ್ಳಲ್ಲ. ಆದರೆ ನೀವು ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಎಣ್ಣೆ ಪ್ರಿಪೇರ್ ಮಾಡಬೇಡಿ. ಕಮ್ಮಿ ಉರಿ ಇಟ್ಕೊಂಡೇ ಈ ಎಣ್ಣೆನ ಪ್ರಿಪೇರ್ ಮಾಡಿ ಅಂತ ಹೇಳ್ತೀನಿ. ನಿಜವಾಗ್ಲೂ ಈ ಎಣ್ಣೆ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಿಗೆ ನಿಜವಾಗ್ಲೂ ಒಂದೊಳ್ಳೆ ಗ್ಲೋ ಕೊಡುತ್ತೆ ಅಂತ ಹೇಳ್ಬೋದು. ನಮ್ಮ ಫೇಸಲ್ಲಿ ಏನು ಡಲ್ನೆಸ್ ಇರುತ್ತೆ ಅದನ್ನೆಲ್ಲ ಹೋಗ್ಸುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನೋಡ್ತಾ ಇರ್ಬೋದು ಅದ್ರ ಕಲರ್ ಯಾವ ರೀತಿ ಚೇಂಜ್ ಆಗಿದೆ ನೋಡಿ. ನಿಜವಾಗ್ಲೂ ಈ ಎಣ್ಣೆ ನಾನು ರೆಡಿ ಮಾಡಬೇಕಾದ್ರೆ ನನಗೆ ಈ ಎಣ್ಣೆದು ಸ್ಮೆಲ್ ತುಂಬ ಇಷ್ಟ ಆಯಿತು. ಹಾಗೆಯೇ ನಮ್ಮ ಮುಖದಲ್ಲಿ ಬೊಂಗಿರುತ್ತಲ್ಲ, ಬೊಂಗು ಅಥವಾ ಪಿಗ್ಮ ಬೊಂಗು ಅಥವಾ ನಮಗೆ ಈ ಕಣ್ಣಿನ ಸುತ್ತ ಕಪ್ಪಿರ್ಬೋದು, ಮತ್ತು ಈ ಹಣೆ ಹಣೆ ಭಾಗದಲ್ಲಿ ಮತ್ತು ಈ ತುಟಿ ಕೆಳಗಡೆ ಆ ಭಾಗದಲ್ಲೆಲ್ಲ ಕಪ್ಪಿರುತ್ತೆ ನೋಡಿ. ಈ ಎಣ್ಣೆ ಯೂಸ್ ಮಾಡೋದ್ರಿಂದ ನಿಜವಾಗ್ಲೂ ಅದನ್ನು ರೆಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಮುಖದಲ್ಲಿ ಏನಾದರೂ ಪಿಂಪಲ್ಸ್ ಕಲೆ ಇರ್ಬೋದು ಅಥವಾ ಬೇರೆ ರೀತಿ ಟ್ಯಾನ್ ಆಗಿರುತ್ತಲ್ಲ ಅದರದ್ದು ಕ ಎಲ್ಲ ಇದು ರಿಮೂವ್ ಮಾಡುತ್ತೆ ಅಂತ ಹೇಳ್ಬೋದು. ನಿಜವಾಗ್ಲೂ ಇದೊಂದು ಒಳ್ಳೆ ಫೇಸ್ ಆಯಿಲ್ ಅಥವಾ ಸಿರಮ್ ಅಂತ ಹೇಳ್ಬೋದು. ಹಾಗೆಯೇ ನಾನು ಈ ಎಣ್ಣೆನ ನೈಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಎಣ್ಣೆ ಆಗಿದೆ. ಇವಾಗ ಈ ಎಣ್ಣೆ ರೆಡಿಯಾಗಿದೆ. ಇವಾಗ ನಾನು ಇದನ್ನು ಒಂದು ಬಟ್ಲಿಗೆ ಹಾಕೋತಾ ಇದ್ದೀನಿ. ಇಲ್ಲಿ ಸೋಸ್ಕೋತಾ ಇದ್ದೀನಿ ನೋಡಿ. ನಾನು ಇಲ್ಲಿ ಒಂದು ಇನ್ನೂರು ಎಮ್ ಎಲ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ, ಬಟ್ ನನಗಿಷ್ಟೇ ಎಣ್ಣೆ ಸಿಕ್ಕಿರೋದು. ಅದು ಚೆನ್ನಾಗಿ ಕುದ್ದಿ ಹಾಗೆಯೇ ಈ ಎಣ್ಣೆ ತಣ್ಣಗಾದ ಮೇಲೆ ನಾನು ಇಲ್ಲಿ ಎರಡು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ ಎಣ್ಣೆ ತಣ್ಣಗಾದ ಮೇಲೆ ಎರಡು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮನೇಲಿ ಯಾವುದಾದ್ರೂ ಡಬ್ಬಿ ಅಥವಾ ಹೇರ್ ಕಂಟೈನ್ ಇರುವಂಥ ಗಾಜಿಂದ ಯಾವುದಾದ್ರೂ ಬಾಕ್ಸ್ ಇದ್ದರೆ ನೀವು ಅದಕ್ಕೆ ಹಾಕೋಬೋದು. ಹಾಗೆಯೇ ನಿಜವಾಗ್ಲೂ ಈ ಈ ಎಣ್ಣೆನ ನೀವು ನೈಟ್ ಟೈಮ್ ಯೂಸ್ ಮಾಡಿ. ನಾನು ಈ ಕೆ ಈ ಎಣ್ಣೆನ ನಾನು ನೈಟ್ ಟೈಮ್ ಯೂಸ್ ಮಾಡೋದ್ರಿಂದ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಬೆಳಗ್ಗೆ ಯಾರೆಲ್ಲ ಯೂಸ್ ಮಾಡಿ ಅಥವಾ ಬೆಳಗ್ಗೆ ಯೂಸ್ ಮಾಡೋರು ಬೆಳಗ್ಗೆ ಯೂಸ್ ಮಾಡ್ತಾರಲ್ಲ ಅವರು ಒಂದು ಹಾಫ್ ಆನ್ ಅವರ್ ಬಿಟ್ಟು ಬಾಡಿ ಅಥವಾ ಫೇಸ್ಗೆಲ್ಲ ಮಸಾಜ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ನೀವು ಸ್ನಾನ ಮಾಡಿದರೆ ಬೆಟರು. ಇಲ್ಲ ಈ ಎಣ್ಣೆ ಹಾಕ್ಕೊಂಡು ನಾವೆಲ್ಲ ಆಚೆಲ್ಲ ಸುತ್ತೀನಿ ಅಂದರೆ ಏನಾಗುತ್ತೆ, ಆಚೆಯಲ್ಲೇ ಈ ಎಣ್ಣೆ ಹಾಕೊಂಡು ಸುತ್ತೋದ್ರಿಂದ ಆಚೆದು ಏನು ಡಸ್ಟ್ ಇರುತ್ತೆ ನಮ್ಮ ಸ್ಕಿನ್ ಮೇಲೆ ಕುತ್ಕೊಂಡು ಅದು ಪಿಂಪಲ್ಸ್ ಆಗೋಕ್ಕೆ ಚಾನ್ಸ್ ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಇದನ್ನು ನಾನು ನೈಟ್ ಟೈಮ್ ಯೂಸ್ ಮಾಡಿದೆ, ಕೈ ಕಾಲಿಗೆ ಮತ್ತು ಫೇಸ್ಗೆಲ್ಲ ಯೂಸ್ ಮಾಡಿದೆ. ನಿಜವಾಗ್ಲೂ ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಹಾಗೆಯೇ ನಾವು ಎಣ್ಣೆ ಯೂಸ್ ಮಾಡಿದ ಕೂಡಲೇ ಒಂದು ಎರಡು ಮೂರು ದಿನಕ್ಕೆ ಯೂಸ್ ಮಾಡಿ ಇಲ್ಲ ಏನು ಇದರಿಂದ ನಮ್ಗೆ ಬೆನಿಫಿಟ್ ಸಿಗ್ತಿಲ್ಲ ಅನ್ನೋದು ತಪ್ಪು. ನೀವು ಎಣ್ಣೆ ಇದು ಏನು ಬೆನಿಫಿಟ್ಸ್ ಪಡಿಬೇಕು ಅಂದರೆ ನೀವು ಇದನ್ನು ಸತತ ಅಂದರೆ ಒಂದು ಹದಿನೈದು ದಿನ ಅಥವಾ ಒಂದು ತಿಂಗಳು ಯೂಸ್ ಮಾಡಬೇಕು. ಆವಾಗ ಇದ್ರದ್ದು ಡಿಫ್ರೆನ್ಸ್ ಗೊತ್ತಾಗುತ್ತೆ, ನಿಮ್ಮ ಸ್ಕಿನ್ ಯಾವ ರೀತಿ ಚೇಂಜ್ ಆಗ್ತಿದೆ ಅಂತ. ನಿಜವಾಗ್ಲೂ ಮುಖದಲ್ಲಿರುವಂಥ ಕಲೆ ಎಲ್ಲ ಈ ಈ ಆಯಿಲು ಹೋಗಿಸುತ್ತೆ ಅಂತ ಹೇಳ್ಬೋದು. ನನಗಂತೂ ಈ ಆಯಿಲ್ ತುಂಬ ಇಷ್ಟ ಆಯಿತು. ನೀವು ಕೂಡ ಈ ಮನೇಲಿ ಈ ಆಯಿಲ್ನ ರೆಡಿ ಮಾಡ್ಕೊಳ್ಳಿ. ನಿಮಗೆ ಅಂತ ಒಂದು ಎರಡು ನಿಮಿಷ ಟೈಮ್ ತೊಗೊಂಡು ಫೇಸ್ಗೆ ಒಂದು ಒಳ್ಳೆ ಮಸಾಜ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಮುಖದಲ್ಲಿ ಸುಕ್ಕು ಕೊಟ್ಟಿರುತ್ತಲ್ಲ ಅದು ಕೂಡ ಇದು ಹೋಗ್ಸುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಸ್ಕಿನ್ ಅದು ನೀವು ಯೂಸ್ ಮಾಡಿ ಒಂದು ವಾರ ಯೂಸ್ ಮಾಡಿದಾಗಲೇ ಗೊತ್ತಾಗುತ್ತೆ ನಮ್ಮ ಸ್ಕಿನ್ ಅದು ಅಥವಾ ನಮ್ಮ ಫೇಸ್ ಸ್ಕಿನ್ನ ಯಾವ ರೀತಿ ಟೈಟ್ ಮಾಡುತ್ತೆ ಅಂತ. ನನಗಂತೂ ಈ ಆಯಿಲ್ ತುಂಬ ಇಷ್ಟ ಆಯಿತು. ನೀವು ಕೂಡ ಈ ಆಯಿಲ್ನ ಮನೇಲಿ ಯೂಸ್ ಮಾಡಿ, ಆಗ ಇದ್ರದ್ದು ಬೆನಿಫಿಟ್ಸ್ ನಿಮಗೆ ಗೊತ್ತಾಗುತ್ತೆ. ಅದಲ್ಲದೆ ನಾವು ಸೈಡ್ ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ ಮನೇಲೇ ಯೂಸ್ ಮಾಡೋದ್ರಿಂದ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮತ್ತು ಲೈಕ್ಸ್ ಕೂಡ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವಿಡಿಯೋ ನೋಡಿ ನೋಡಿದ್ದೀರೋ ಅವ್ರಿಗೆಲ್ಲ thanks ಹೇಳ್ತಿದ್ದೀನಿ. ಹಾಗೂ ಎಲ್ರಿಗೂ ಬಾಯ್.